ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Creative Ramya vlogs ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದು ನಮ್ಮನೇಲಿ ಗಣಪತಿ ಪೂಜೆ ಮಾಡಿದ್ದು. ನಾವೇನು ಗಣಪತಿ ಕೂರಿಸಲ್ಲ, ಈ ಥರ ಹಳ್ಳಿದು ಗಣಪತಿ ಇಟ್ಟು ಪೂಜೆ ಮಾಡ್ತೀವಿ. ಇದು ನನ್ನ ಮಗ ಪಕ್ಕದಲ್ಲಿ ಜಾಗ ಇತ್ತು, ಅಲ್ಲಿ ಗಣಪತಿ ಇಟ್ಟು ಮಾಡಿದ್ದ ಅವನು, ಅವನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಈವ್ನಿಂಗು ನನ್ನ ಫ್ರೆಂಡ್ ಮನೆಯಲ್ಲಿ ಬಾಗಿನ ಕೊಡೋಕ್ಕೆ ಕರೆದಿದ್ಲು, ಅವ್ರ ಮನೆಗೆ ಹೋಗಿದ್ವಿ. ನನ್ನ ಪಕ್ಕ ಇರೋದು ರೂಪಾ ಅಂತ ನನ್ನ ಫ್ರೆಂಡು. ನಮ್ಮ ಅತ್ತೆದು ಬಳೆ ಮಾಡಿಸಿದ್ವಲ್ಲ, ಅದು ನಾನು ಹಾಕ್ಕೊಂಡು ಹೋಗು ಅಂತ ಹೇಳಿದ್ರು. ನಮ್ಮ ಅತ್ತೆ ಹಾಕ್ಕೊಂಡಿದ್ದೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ನಾವು ಹಬ್ಬ ಮಾಡಿರೋದು, ನೀನು ಹೊಸ ಬಳೆ ಹಾಕ್ಕೊಂಡಿರೋದು. ಅವ್ರ ಮನೇಲಿ ಗಣಪತಿ ಇಡ್ತಾರೆ ರೂಪನ ಮನೇಲಿ, ಅವಳದಕ್ಕೆ ಹಂಗಂತ ತಮಾಷೆ ಮಾಡ್ತಾಯಿದ್ಲು. ಇದು ಸಂಜನಾ ಅಂತ ನಮಗೆ ಬಾಗಿನ ಕೊಡ್ತಾ ಇರೋಳು. ಅವಳು ಎಲ್ಲರಿಗೂ ಕಾಲಿಗೆ ಅರಿಶಿನ ಎಲ್ಲ ಹಚ್ಚಿ ಕೊಡ್ತಾಯಿದ್ದಾಳೆ. ಅದು ಆ ಥರನೇ ಅಂತೆ ಅವರು ವೈಷ್ಣವಾಸ್ ಅವರು, ಅವ್ರು ಆ ಥರನೇ ಅಂತ ಸಂಪ್ರದಾಯ ಇರೋದು ಅವ್ರ ಮನೆಯಲ್ಲಿ. ಅದಕ್ಕೆ ಆ ಥರ ಅದನ್ನ ಯಾಕೆ ಮಾಡ್ತೀಯಾ ಅಂತೆಲ್ಲ ನಾನು ಕೇಳ್ತಾ ಇದ್ದೆ ಅವಳಿಗೆ. ಹಿಂಗೆ ಮಾಡಬೇಕಾ ಹಂಗೆ ಮಾಡಬೇಕಾ ಅಂತ ಅವಳು ಹೇಳ್ತಾ ಇದ್ಲು. ಈಗ ಬಾಗಿನ ಕೊಡ್ತಾಳೆ. ಫಸ್ಟ್ ಉಡಿ ತುಂಬಿಟ್ಟು ಆಮೇಲೆ ಬಾಗಿನ ಕೊಡೋದಂತವರು. ಉಡಿ ತುಂಬ್ತಾ ಇದ್ದಾಳೆ. ಉಡಿ ತುಂಬಿಟ್ಟು ಬಾಗಿನ ಕೊಡ್ತಾಳೆ ಈಗ.
A few moments later.
ಬಾಗಿಣಕ್ಕೆ ಸಂಜನಾ ರೆಡಿ ಮಾಡ್ಕೊಂಡು ಕೊಡ್ತಾಯಿದ್ಲು. ಅವಳಿಗೂ ಅದೇನೋ ಹೇಳ್ತಾರಲ್ಲ, ಮುತ್ತೈದೆ ಮುತ್ತೈದೆ ಬಾಗಿಣ ತಗೋ, ಸಾವಿತ್ರಿ ಸಾವಿತ್ರಿ ಬಾಗಿಣ ಕೊಡು ಅಂತ ಈ ಥರ ಹೇಳಬೇಕಲ್ವ ಅಂತ ಕೇಳ್ತಿದ್ದೆ. ಇಲ್ಲ, ಅವಳು ನಾನೇನೋ ಮಂತ್ರ ಹೇಳ್ಕೊತೀನಿ ಅಂತ ಹೇಳ್ತಾ ಇದ್ಲು. ನನಗೆ ಈ ಥರದ್ದೆಲ್ಲ ಮಾಡಿ ಗೊತ್ತಿಲ್ಲಲ್ಲ, ಇದೇ ಫಸ್ಟ್ ಟೈಮು. ಅಂದರೆ ಲಾಸ್ಟ್ ಟೈಮು ಕರೆದಿದ್ಲು ಅವಳು. ಲಾಸ್ಟ್ ಟೈಮ್ ಈ ಥರ ಮಾಡಿದ್ಲಲ್ಲ, ನೆನಪಿಲ್ಲ ನನಗೆ ಅಷ್ಟು. ಈ ಟೈಮು ಇದೇ ಥರ ಮಾಡಿದ್ಲು. ಇದೆಲ್ಲ ವೀಡಿಯೋದಲ್ಲಿ ನಿಮಗೆ ತೋರಿಸೋಣ ಅಂತ ವೀಡಿಯೋ ಮಾಡ್ಕೊಂಡೆ. ನನ್ನ ಮಗಳಿಗೆ ಹೇಳಿದೆ ವೀಡಿಯೋ ಮಾಡಮ್ಮ ಅಂತ, ಅವಳೆಲ್ಲ ವೀಡಿಯೋ ಮಾಡಿದ್ಲು. ಉಡಿ ಎಲ್ಲ ತೊಗೊಂಡು ಹೊರಟ್ವಿ ನಾವು ಇಲ್ಲಿಂದ. ಒಂದು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಂಡ್ವಿ ಅಲ್ಲೇ. ನಾವು ಹೆಣ್ಮಕ್ಳು ಎಷ್ಟು ಮಾತಾಡಿದ್ರು ಮಾತೇ ಮುಗಿಯಲ್ಲಲ್ಲ ನಮ್ಮದು. ಫೋನಲ್ಲೂ ಮಾತಾಡ್ತಿರ್ತೀವಿ, ಸಿಕ್ಕಿದಾಗಲೂ ಮಾತಾಡ್ತಾ ಇರ್ತೀವಿ, ಮಾತಾಡ್ತಾನೇ ಇರ್ತೀವಿ. ಮಾತಾಡ್ತಾ ಕೂತ್ಕೊಂಡ್ವಿ ಒಂದು ಸ್ವಲ್ಪ ಹೊತ್ತು, ಆಮೇಲೆ ಹೊರಟ್ವಿ. ಇನ್ನು ರೂಪನ ಮನೆಗೆ ಹೋಗೋಕ್ಕಿತ್ತು ನೆಕ್ಸ್ಟು. ಇಲ್ಲಿ ನನ್ನ ಮಗಳಿಗೂ ಉಡಿ ಕೊಡ್ತಾಯಿದ್ದಾಳೆ ಸಂಜನಾ. ಅವಳಿಗೂ ಉಡಿ ಎಲ್ಲ ತುಂಬಿ ಕೊಡ್ತಾಯಿದ್ದಾಳೆ. ಅವಳಿಗಿನ್ನೂ ಎಲ್ಲ ನನ್ನ ಮಗಳಿಗೆ ಅದೆಲ್ಲ ಗೊತ್ತಾಗಲ್ಲಲ್ಲ, ಬಳೆ ನಾನು ಹಾಕ್ಕೊಳ್ಳಲ್ಲ ಮಮ್ಮಿ ತಗೋ ಅಂತ ಹೇಳ್ತಾ ಇದ್ಲು. ರೂಪ ಬೈತಾ ಇದ್ಲು, ಹಾಕ್ಕೋಬೇಕು ಹೆಣ್ಮಕ್ಳು ಬಳೆ ಅಂತ, ಹಾಕ್ಕೋಬೇಕು, ಏನಾಗಲ್ಲ ಹಾಕೋ ಕೈಗೆ, ಎರಡು ಕೈಗೆ ಎರಡೆರಡಾಗಲಿ ಹಾಕ್ಕೋ ಅಂತ ಬೈತಾ ಇದ್ಲು. ಅವಳೊಂದು ಸ್ವಲ್ಪ ಹೊತ್ತು ಹಂಗೆ ಇಟ್ಕೊಂಡಂಗೆ ಮಾಡಿ ಆಮೇಲೆ ನನ್ನ ಕೈಲಿ ಕೊಟ್ಟಳು. ಅವ್ರಿಗಿನ್ನೂ ಗೊತ್ತಾಗಲ್ವಲ್ಲ ಮಕ್ಕಳಿಗೆ, ನಾವಾದರೆ ಮುತ್ತೈದೆಯರು ಬಳೆ ಅಲ್ಲಿಡಬಾರ್ದು ಇಲ್ಲಿಡಬಾರ್ದು ಬೀಳಿಸ್ಬಾರ್ದು ಅಂತೆಲ್ಲ ಮಾಡ್ತೀವಿ, ಮಕ್ಳಿಗೇನು ಗೊತ್ತಾಗಲ್ಲಲ್ಲ. ಆಮೇಲೆ ನನ್ನ ಕೈಲಿ ಕೊಟ್ಟಳು, ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡೆ ನಾನು.
ಈಗ ನಾನು ರೂಪ ಮಾತಾಡ್ತಾ ನಿಂತ್ವಿ. ಸಂಜನಾ ರೆಡಿಯಾಗಕ್ಕೆ ಹೊರಟ್ಲು. ಅಲ್ಲಿ ಇನ್ನೊಬ್ರ ಮನೆಗೆ ಹೋಗ್ಬೇಕಿತ್ತು, ಅದನ್ನು ಡಿಸ್ಕಷನ್ ಮಾಡ್ತಾಯಿದ್ವಿ ಇಲ್ಲಿ ನಾನು ರೂಪ. ಅವ್ರ ಮನೆಗೆ ಹಿಂಗೆ ಹೋಗೋದಾ ಹಂಗೆ ಹೋಗೋದಾ ಅಂತ. ಇಲ್ಲಿ ನೋಡಿ ಗಾಡಿ ತೊಗೊಂಡು ಹೊರಟ್ವಿ. ಮೂರು ಗಾಡೀಲಿ ಮೂರು ಜನನೂ ಹೊರಟ್ವಿ. ನಾನು, ನನ್ನ ಮಗಳು, ಸಂಜನಾ ಅವಳ ಮಗಳು, ರೂಪ ಮತ್ತು ಅವಳ ಮಗ ಅವನು ಬಂದಿದ್ದ. ಎಲ್ಲ ಸೇರಿ ಹೊರಟ್ವಿ. ಇದು ರೂಪನ ಮನೆ ಗಣಪ, ತುಂಬ ಚೆನ್ನಾಗಿತ್ತು ಗಣಪತಿ. ನೋಡೋಕ್ಕೆ ಒಂದು ಖುಷಿ ಆಗೋದು. ಫುಲ್ಲು ಮಣ್ಣಿಂದೆ, ಕಲರ್ ಗಿಲರ್ ಏನೂ ಮಾಡಿರಲಿಲ್ಲ. ಅದಕ್ಕೆ ಸ್ವಲ್ಪ ಕಿರೀಟದ ಹತ್ರ ಒಂದು ಸ್ವಲ್ಪ ಗೋಲ್ಡ್ ಕಲರ್ ಮಾಡಿದರು. ತುಂಬ ಚೆನ್ನಾಗಿತ್ತು. ನನಗಂತೂ ಭಾಳ ಇಷ್ಟ ಆಯಿತು. ರೂಪಂಗೆ ಹೇಳಿದೆ, ಗಣಪತಿ ತುಂಬ ಚೆನ್ನಾಗಿದೆ ಕಣೆ, ಸುಮ್ಮನೆ ಈ ಬಣ್ಣ ಹೊಡೆದವು ಅಂಥವು ಇಂಥವು ಇಡೋದಕ್ಕಿಂತ ಈ ಥರದ್ದು ಇಟ್ಟರೆ ತುಂಬ ಒಳ್ಳೇದಲ್ಲ. ಅವಳು ಒಂದು ದಿವಸ ಇಡ್ತಾಳಂತೆ, ಒಂದೇ ದಿವಸ. ಇವತ್ತೇ ಆವತ್ತೇ ರಾತ್ರಿಯೇ ಬಿಡ್ತಾರೆ ಅವರು ಗಣಪತಿನ. ಕೆಲವ್ರ ಮೇಲೆ 3 ದಿವಸ, 9 ದಿವಸ, 11 ದಿವಸ ಈ ಥರ ಇಡ್ತಾರೆ. ಇವರು ಒಂದೇ ದಿವಸದಲ್ಲೇ ಕಳಿಸ್ಬಿಡ್ತಾರಂತೆ. ಅವ್ರ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ದೀವಿ ಎಲ್ಲರೂ. ಎಲ್ಲರೂ ಪೂಜೆ ಮಾಡಿ ಎಲ್ಲರೂ ಒಟ್ಟಿಗೆ ಕಳಸ ಬೆಳಗೋಣ ಬನ್ನಿ ಅಂತ ಹೇಳಿದೆ. ಅವರು ಊದಿನ ಕಡ್ಡಿ ಬೆಳಗಿ ಎಲ್ಲರೂ ಕಳಸ ತಗೊಂಡು ಗಣಪಂಗೆ ಎಲ್ಲರೂ ಕಳಸ ಬೆಳಗಿದ್ವಿ. ಕಳಸ ಕರಿತಾ ಇದ್ದೀನಿ ನೋಡಿರಿ, ಎಲ್ಲರೂ ಬಂದರು. ಎಲ್ಲ ಇದು ಲಾಸ್ಟಲ್ಲಿರೋದು ರೂಪನ ಮೈದ್ನನ ಹೆಂಡತಿ, ಅವ್ರ ತಂಗಿ. ಅವರು ಬಂದು ನಿಂತ್ಕೊಂಡ್ರು. ಎಲ್ಲರೂ ಸೇರಿ ಕಳಸ ಬೆಳಗಿದ್ವಿ ಗಣಪಂಗೆ. ಕಳಸ ಬೆಳಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹರಟೆ ಮಾತಾಡಿ, ಅವ್ರ ಅತ್ತೆ ಇದ್ದರು, ರೂಪನ ಅತ್ತೆ, ಅವ್ರ ಹತ್ರ ಒಂದು ಸ್ವಲ್ಪ ಮಾತಾಡಿದ್ವಿ. ರೂಪನ ಅಮ್ಮನೂ ಬಂದಿದ್ದರು ಊರಿಂದ ಹಬ್ಬಕ್ಕೆ. ಅವರೆಲ್ಲರ ಜೊತೆ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿ ಆಮೇಲೆ ಉಡಿ ತಗೊಂಡು ಇನ್ನೊಬ್ಬರು ಮನೆಗೆ ಹೋಗಬೇಕಿತ್ತು, ಹೊರಟ್ವಿ. ಇವಳು ನಮ್ಮ ವಿಸ್ಮಯನ ಫ್ರೆಂಡು. ಅವಳು ಇವಳು LKGಯಿಂದನೂ ಫ್ರೆಂಡ್ಸು, LKGಯಿಂದನೂ ಜೊತೆಗೆ ಓದ್ತಾ ಇರೋದು, ನಾವು ಒಂದೇ ಸ್ಕೂಲು. ನಾನು ನೋಡ್ರಿ ಎಷ್ಟು ಜೋರಾಗಿ ನಗ್ತಾಯಿದ್ದೀನಿ, ಏನೋ ಕಾಮಿಡಿ ಮಾಡಿದ್ರು ಅಂತ. ನಾನಂತೂ ನಗೋದು ಜಾಸ್ತಿ. ನಾನು ಹಸನ್ಮುಖಿ ಸದಾ ಸುಖಿ ಅಂತಾರಲ್ಲ ಹಾಗೆ. ನನ್ನ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರೆಲ್ಲ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇಲ್ಲಿ ನನ್ನ ಮಗಳಿಗೂ ಆರತಿ ಮಾಡ್ತಾಯಿದ್ದಾಳೆ ರೂಪ. ಆರತಿ ಮಾಡಿ ಆಮೇಲೆ ನೋಡಿರಿ ಇಲ್ಲೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ನಮ್ಮ ಫೋಟೋಸ್ ಅಂದರೆ ಭಾಳ ಕ್ರೇಜು ಹೆಣ್ಮಕ್ಳಿಗೆ. ಎಲ್ಲ ಫೋಟೋ ತಕ್ಕೊಂಡ್ವಿ ಒಂದಿಷ್ಟು. ಸಂಜನನ ಮನೆ ಇದು, ಇದೆಲ್ಲ ಸಂಜನನ ಮನೆಯಲ್ಲೇ ತಕ್ಕೊಂಡಿರೋದು. ಇದು ನನ್ನ ಮಗಳು ಸಂಜನಾ. ಅಲ್ಲಿ ಇನ್ನೊಬ್ಬ ಹುಡುಗ ಇದ್ನಲ್ಲ, ಅದು ರೂಪನ ಮಗ, ಅವನು ಇವ್ರ ಕ್ಲಾಸ್ಮೇಟೆ. ಇವರೆಲ್ಲ ಒಂದೇ ಕ್ಲಾಸು, LKG UKGಯಿಂದನೂ ಫ್ರೆಂಡ್ಸು. ಇವನೇ ರೂಪನ ಮಗ. ಈಗ ಇನ್ನೊಬ್ಬರ ಮನೆಗೆ ಹೊರಟ್ವಿ, ಗಾಡೀಲಿ ಹೋಗ್ತಾ ಇದ್ದೀವಿ. ಅವ್ರ ಮನೇಲೂ ತುಂಬ ಚೆನ್ನಾಗಿ ಮಾಡಿದರು ಗಣಪತಿನ. ಗೌರಿ ಗಣೇಶನ ಕೂರಿಸಿದ್ರು ಒಟ್ಟಿಗೆ.
ಗೌರಿ ಗಣೇಶನಿಗೆ ಪೂಜೆ ಮಾಡಿ ಅವರು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ, ಹಾಗೆ ಹೋಗಬಾರ್ದು ಅಂತ ಸ್ವಲ್ಪ ಚಕ್ಕುಲಿ ಮತ್ತು ಸ್ವೀಟ್ ಏನೋ ಕೊಟ್ಟರು ತಿನ್ನಲಿಕ್ಕೆ. ಎಲ್ಲ ತಿಂದ್ಕೊಂಡು ಅವ್ರ ಮನೆ ಉಡಿ ತಗೊಂಡು ಅಲ್ಲೊಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡಿಕೊಂಡು ನಾವು ಹೊರಟ್ವಿ. ಶನಿವಾರ ಆಗಿದ್ದರಿಂದ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಒಂದು ಕೈ ಮುಕ್ಕೊಂಡು, ನಾನು ಪ್ರತಿ ವಾರ ಹೋಗ್ತೀನಿ ಆಂಜನೇಯನ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ರಿ, ಕ್ಲೇ ಮಾಡ್ಲಿಂಗ್ ಇದು ನನ್ನ ಮಗಳಿಗೆ ಕಾಂಪಿಟೇಷನ್ ಇತ್ತು, ಗಣಪತಿ ಮಾಡೋದು ಸ್ಕೂಲಲ್ಲಿ ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿದ್ದಾಳೆ. Thank you, ಎಲ್ಲರಿಗೂ ಧನ್ಯವಾದ.